ಮಹಾದೇವಿ ಬಾವನೂರು ಇವ್ರ ಮನೆಯವರು.
ಅವರ ಹಸ್ಬೆಂಡ್.
नाही, आम्ही कायम बरोबर असणाऱ्यांनी नाही गेलो.
ಈಗ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಮೂರು ಗಂಟೆಗೆ ಗೊತ್ತಾಯ್ತು.
ಏನು?
ನೈಟ್.
ಹಿಂಗ ಆಗೈತಂತ ಅಲ್ಲ, ಇದ ಇದಾಗೈತಂತ ಯಾವಾಗ ಗೊತ್ತಾಯ್ತು?
ಅಂದರೆ ನನ್ನ ಮಗ ಬಂದಿರ್ತಾನೆ.
ನಾ ಫೋನ್ ಮಾಡಿದ್ದ ಮಾಡಿದ್ ಮಾಡಿದ
ಅವೇನು ಅಪ್ಪಾಜಿ ಹಿಂಗೆ ಹಿಂಗೆ ಆಗೈತಿ, ಅರುಣ್ ಕುಪ್ಪಳ್ಳಿ ಅವರು ಜಗೇಂದ್ರ ಸ್ಪಾಟ್ ಆಗ್ಯಾರ, ಅರುಣ್ ಕುಪ್ಪಳ್ಳಿ.
ಹೌದು.
ಖಾತೆ. ಆಮೇಲೆ ನಮ್ಮ ಮನೆಯವ್ರನ್ನ ಕೇಳಿದೆ ನಾನು.
ಇದು ಮಧ್ಯಾಹ್ನ ಏನು ಫೋನ್ ಇದ?
ಇಲ್ಲ, ನಿನ್ನೆ ರಾತ್ರಿ.
ಹಾ.
ನೀವು ಇದು ಮಾಡ್ಕೋಬೇಡಿ, ಗಾಬರಿ ಆಗ್ಬೇಡ್ರಿ, ನೀವು ಮಲಗರಿ ಅಂತ. ಮೂರುವರೆ ನಾಲ್ಕು ಗಂಟೆ ಆಗೈತಿ ರಾತ್ರಿ.
ರಾತ್ರಿ.
ಆಮೇಲೆ ಈಗ ಮುಂಜಾನೆ ಫೋನ್ ಹೇಳಿದ ಮೇಲೆ ಫೋನ್ ಮಾಡ್ತಾ ಇದ್ವಿ ಹುಡುಗರಿಗೆ, ಮಕ್ಕಳು ಅವಾಗ ಮತ್ತು ಸಣ್ಣ ಮಕ್ಕಳು ದೊಡ್ಡ ಮಕ್ಕಳು ಅವರು ಹಿಂಗೆ ಹಿಂಗೆ ಆಗೈತಿ, ಇನ್ನೂ ಸಿಕ್ಕಿಲ್ಲ, ಇನ್ನೂ ಹುಡುಕ್ತಾ ಇದ್ದಾರೆ, ಇನ್ನೂ ಸಿಕ್ಕಿಲ್ಲ.
ಹೌದು, ಹಂಗೈತದ ಪರಿಸ್ಥಿತಿ.
ಹಾಂ.
ಈಗ ಕನ್ಫರ್ಮ್ ಯಾವಾಗ ಆತ್ ನಿಮ್ಗೆ? ಹನ್ನೆರಡು ಗಂಟೆ ಬರೋ ನನ್ಗೆ ಅವಾಗ ಕನ್ಫರ್ಮ್ ಆತ. ನಾನು ಅಲ್ಲೇ ಕಾಂಚನ್ ಫೋನ್ ಮಾಡಿದ್ಮೇಲೆ ಆಕೆ ಆಳಕ್ ಶುರು ಅಂತ ಗೊತ್ತಾತು ಅಂತ ಇನ್ನೊಬ್ರು ಹೇಳೋರು, ನಾನು ಲಿಸ್ಟ್ ತಗೊಂಡೆ. ಅವಾಗ ಹೇಳೋರು ಮಹಾದೇವಿ ಅಂದ್ರೆ ಗೊತ್ತಾತ ನನಗೆ ಸಮಸ್ಯೆ ಆತ. ಇನ್ನು ನಾಲ್ಕು ದಿವಸ ಆತು ಹೋಗಿ ಈಗ.
ಆಯ್ತು.
ಟೋಟಲ್ ಅರವತ್ತು ಮಂದಿ ಹೋಗ್ಯಾರ ನೀವು?
ನಲ್ವತ್ತು, ಮೂವತ್ತೈದು ನಲ್ವತ್ತು ಮಂದಿ ಹೋಗ್ಯಾರ, ಎರಡು ಗಾಡಿ ಮಾಡ್ತಾರೆ.
ಸರ್ ಕೇಳ್ತಾ ಇದೆ.
ಈಗ ಆ, ಜಿಲ್ಲಾಧಿಕಾರಿ ಜೋಡಿ ಮಾತಾಡಿದ್ದೇವೆ. ಎರಡು ಸಲ ಮಾತಾಡಿದ ಮೇಲೆ ಅವರು ಒಂದು ಸ್ಪೆಷಲ್ ಡಿ ಸಿ ಹರ್ಷ ಶೆಟ್ಟಿ ಅಂತ ನೇಮಣೂಕ್ ಮಾಡ್ಯಾರ ಮತ್ತು ಒಂದು ಸೀನಿಯರ್ ಪೊಲೀಸ್ ಅಧಿಕಾರಿ ಹೋಗತಾನ. ಈಗಾಗಲೇ ಅವ್ರು ಬಿಟ್ಟಾರ. ಈಗ ಅಲ್ಲಿಂದ ಏನ್ ಮೆಸೇಜ್ ಬರ್ತೈತೆ ನೋಡ್ಕೊಂಡು ಯಾವಾಗ ತೊಗೊಂಬರ್ತಾರ ಅದ ನಿಮ್ಗೆ ಮೆಸೇಜ್ ಕೊಡ್ತೇವೆ. ಆದ್ರೆ ಇನ್ನ ಯಾವ ಟೈಮಿಂಗ್ ಗೊತ್ತಾಗಿಲ್ಲ ಅದ್ರ ಬಗ್ಗೆ. ಆದ್ರೆ ಒಂದು ಇಬ್ರು ಅಧಿಕಾರಿಗಳು ಈಗಾಗಲೇ ಆ, ಕುಂಭಮೇಳ ಅಲ್ಲಿ ಹೋಗ ಪ್ರಯಾಗರಾಜ್ ಹೋಗತಾರ ಈಗ. ಹಿಂಗಾಗಿ ಡಿ ಸಿ ಜೋಡಿ ನಾವು ಸಂಪರ್ಕನಾಗ ಅದೇವು. ಏನು ಹಂಗೇನು ಬಂತಂದ್ರೆ ನಿಮ್ಗೆ ಎಲ್ಲ ತಿಳಿಸ್ತೇವೆ.
ನಾಗೇಶ್ ಅರುಣ್ ಸರ್ ನಂಬರ್ ಸರ್.
ಇತ್ತ ಏನಾಗ್ತದೆ?
ಆಯ್ತು.
ಸರ್, ನೀವು ಎಲ್ಲೆಲ್ಲಿ ಭೇಟಿಯಾಗಿರಿ?
ಈಗ ನಾವು ನಮ್ಮ ಕಡೆ ಕಾಂಚನ್ ಕೋಪಡೆ ಒಬ್ರು ನಮ್ಮ ಹಳೆಯ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ, ಅವ್ರ ಮನೆಯವರು ತಿರ್ಕೊಂಡಾರ, ಅರುಣ್ ಕೋಪಡೆ ಅಂತ. ಅವರು ಕಾಂಚನ್ ಕೋಪಡೆ ಸ್ವಲ್ಪ ಇಂಜುರಿ ಅಷ್ಟಾಗ್ಯದ, ಬಾಕಿ ಏನೂ ಸಮಸ್ಯೆ ಇಲ್ಲ. ಇನ್ನು ಎರಡನೇ ಕಡೆ ಅಂದ್ರೆ ಇವ್ರು ಮಹಾದೇವಿ ಬಾವನೂರು ಅವ್ರ ಮನೆಯವ್ರು ಬಂದೆ, ಅವ್ರ ಮನೆಯವ್ರು ಅದಾರು. ಎರಡೂ ಕಡೆ ಹೋಗಿ ಬಂದೀವಿ.
ಯಾ ಏರಿಯಾ ಸರ್ ಯಾವ
ಸರ್, ಇದು ಮಹಾದೇವಿ ಬಾನೂರು ಅವ್ರ ಹಸ್ಬೆಂಡ್ ಇರ್ಕೋತಾರೆ ರೀ.
ಯಾ ಇವ್ರು ಮಾ ಮಹಾದೇವಿ ಬಾವನೂರು ಅವ್ರು ಎಕ್ಸ್ಪೈರ್ಡ್ ಆಗ್ಯಾರ.
ಇದು ಏನು ಕನೆಕ್ಟ್ ಮಾಡ್ಬೇಕು ಏನಾದರೂ ಪಡಿಸಿ ಮಾಡಿಸ್ತೀನಿ.
ಈಗ ನಾನು ರಾತ್ರಿಯಿಂದ ಎಲ್ಲರೂ ಕೂಡ ಸಂಪರ್ಕ ಇದ್ದಾಗ ಇದರ ಬಗ್ಗೆ ಡಿಕ್ಲೇರ್ ಮಾಡ್ಲಾಕ ಭಾಳ ಲೇಟ್ ಆಯ್ತು.
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ನಾನು ಒಂದು ಮೈಕ್ ಹಚ್ತೀನಿ ನಾನು ಇದು ಮಾಡಕ್ಕೆ ನಾನು ಹಾಕೊಂಡು ಮಾಡ್ಬೇಕು.
ನಾವು ಗೊತ್ತಾದ್ಮೇಲೆ ಜಿಲ್ಲಾಧಿಕಾರಿ ಜೋಡಿ ಮಾತಾಡಿದೆವು. ಜಿಲ್ಲಾಧಿಕಾರಿ ಜೋಡಿ ಎರಡು ಮೂರು ಸಲ ಸಂಪರ್ಕ ಆದಮೇಲೆ ಅವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಂಡು ಒಬ್ಬರು senior K S officer Harsha Shetty ಅಂತ ಅವರು ನೇಮಕ ಮಾಡಿ ಈಗಾಗಲೇ ಅವರು ಪ್ರಯಾಣ ಮಾಡಿದ್ದಾರೆ. ಅಂದ್ರೆ ಇವರು ಬಾಡಿಗಳು ತೊಗೊಂಬರ್ಬೇಕಂತ. ಎರಡನೇದು ಒಂದು ಸೀನಿಯರ್ ಆಫೀಸರ್ ನೇಮಕ ಮಾಡ್ಯಾರ. ಹಿಂಗಾಗಿ ಈ ಕೆಲಸ ಸಲುವಾಗಿ ಸರ್ಕಾರ ಕಡೆಯಿಂದ ಏನಾಗಬೇಕಂತ ಅವ್ರು ಪ್ರಯತ್ನ ಮಾಡತ್ತಾರು. ಆದ್ರೆ ಅವರು ಬಾಡಿಗಳು ಯಾವಾಗ ಕರ್ ತೊಗೊಂಬರ್ತಾರೋ ಅದ್ರ ಬಗ್ಗೆ ಇನ್ನ ಟೈಮಿಂಗ್ ನಮ್ಗೆ ಯಾರಿಗೂ ಗೊತ್ತಿಲ್ಲ. ವಿಶೇಷವಾಗಿ ಬೆಳಗಾವಿ ಜನರಲ್ಲಿ ಎಲ್ಲ ಜನರಿಗೆ ವಿನಂತಿ ಏನಂದ್ರೆ, ಯಾವುದೂ ಪರಿಸ್ಥಿತಿ ಗಡಬಡಿ ಮಾಡಿ ಇದಕ್ಕೆ ಹೋಗ್ಬೇಡ್ರಿ. ಎಲ್ಲೇ ಕುಂಭಮೇಳ ಐವತ್ತು ಐವತ್ತು ಅರವತ್ತು ಅರವತ್ತು ಕಿಲೋಮೀಟರ್ ದೂರ ಗಾಡಿಗಳು ನಿಲ್ಸತ್ತಾರ. ಹಿಂಗಾಗಿ ಸಮಸ್ಯೆ ಒಳಗೆ ಸಿಕ್ಕೋಬೇಡ್ರಿ. ಸ್ವಲ್ಪ ಜನರು ಕಮ್ಮಿ ಆದ್ಮೇಲೆ ಎಲ್ಲರೂ ಹಳು ಹಳು ಹೋಗ್ರಿ ಮತ್ತು ದರ್ಶನ ತೊಗೊಂಬರ್ರಿ. ಒಂದು ಸಮಸ್ಯೆ ಆಗಬಾರ್ದು ಎಲ್ಲರೂ ಕೂಡಿ ನೋಡಬೇಕು. ಮತ್ತು ಅಲ್ಲಿ ಯಾರು ಈಗಾಗಲೇ ಅದಾರ ಅವ್ರಿಗ ನಾವು ಹೇಳೋ ವಿನಂತಿ ಅಂದ್ರೆ ನೀವು ಸ್ವಲ್ಪ ಸಂಭಾಳಿಸ್ಕೊಂಡಿರಿ, ಇಂಥ ಸಮಸ್ಯೆ ಮಾಡ್ಕೊಳಕ್ ಹೋಗ್ರಿ ಅಂತ ನಾ ಕಳ್ಕಳಿಯಿಂದ ಎಲ್ಲ ಜನರಿಗೆ ವಿನಂತಿ ಮಾಡ್ತೇನೆ.
ಸರ್, ಲ್ಯಾಪಲ್ ಒಂದು ಸೆಕೆಂಡ್, ಒಂದು ಸೆಕೆಂಡ್ ಹೇಳ್ತೀನಿ ಸರ್.
सगळ्यांना विनंती आहे की तुम्ही कोणत्याही परिस्थितीत गडबड करून
ನಿಮ್ಮ ಹೆಸರೇನು ಸರ್?
ಸರ್, ನನ್ನ ಹೆಸರು ಹನುಮಂತ
बेळगावहून
ಹನುಮಂತ
ಹನುಮಂತ್ ಬಾವನೂರು
महाकुंभमेळ्याला जाऊ नका.
ಬಾವನೂರು
हळूहळू जावा,
ಬಾವನೂರು.
ಸರ್.
एकाच वेळी सगळे जाऊ नका.
ಹನುಮಂತ್ ಬಾವನೂರು ರೀ. ಮಹಾದೇವ್ ಬಾವನೂರು ಅವ್ರದ್ದು ಅವ್ರ ಹಸ್ಬೆಂಡ್.
ऑलरेडी आमच्या दोघा चौघांचा बेळगावातून समस्या होऊन त्यांचा मृत्यू झालेला आहे.
ಹಾಂ ಹಾಂ ಲೋಗೋ ಇಲ್ಲ, ಇದು ಇಟ್ಟಿನಿ, ಲ್ಯಾಪಲ್ ಹಾಕಿನಿ.
विशेष करून अरुण कोपर्डे आणि महादेवी बावनूर या इकडून यांचा दोघांचा मृत्यू झालेला आहे.
ಹಾಂ, ಮಾಡಿ ಮಾಡಿ.
आणि जिल्हाधिकाऱ्यांनी चर्चा केल्यानंतर दोघा अधिकाऱ्यांची नेमणूक केली आहे.
ಹ್ಞೂ ರೀ, ಆರಾಮ ಆರಾಮ.
एक म्हणजे स्पेशल डी सी हर्षा शेट्टी म्हणून आणि एक सिनियर पोलीस अधिकारी, या दोघांची नेमणूक करून या दोघांना ऑलरेडी तिकडे पाठवलेलं आहे. त्यामुळे त्यांना घेऊन येण्याची तयारी सरकारतर्फे केली आहे. जनतेला विनंती आहे की तुम्ही कोणत्याही प्रकारची गडबडी गडबड करून जाऊ नका, कारण पन्नास साठ किलोमीटर गाड्या थांबवत आहेत. त्यामुळे हळूहळू जावा, काळजी घ्या, एवढी तुम्हाला विनंती.
ಫೋಟೋ आहे का त्यांचा फोटो महादेवीचा?
वहाँ देखो भैया, भैया वहाँ देखो, पीछे देखो.
ಇದೆ ಫೋಟೋ ಏನ್ರಿ? ಎಸ್ ಸರ್, ಪಕಡದಿ हातात घ्या.
ಅಲ್ಲ, ರಾಮ ಮಂದಿರ घेऊन गेली गेली की सगळी टीम.